Hi everyone, welcome back to my YouTube channel. So ಇವತ್ತು ನಾನು ಬೆಂಡೆಕಾಯಿ ಸಾರು ಮಾಡ್ತಿದ್ದೆ. ಸೊ ಅದಕ್ಕೆ ನಿಮಗೂ ತೋರಿಸೋಣ ಅಂತ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಬೆಂಡೆಕಾಯಿನ ನಾವು ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಇದು ಫ್ರೈ ಆದಮೇಲೆ ಇದಕ್ಕೆ ನಾವು ಮಸಾಲ ರುಬ್ಬಿಟ್ಟು ಹಾಕಬೇಕು. ಸೊ ಮಸಾಲಾಗೆ ಏನೇನು ರೆಡಿ ಮಾಡ್ಕೊಳ್ಳೋದು ಅಂದರೆ ತೆಂಗಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ, ಮತ್ತು ಇದಕ್ಕೇ ಸಾಂಬಾರು ಪೌಡರು, ಹುಣಸೆಹಣ್ಣು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದೊಂಥರ ಡಿಫ್ರೆಂಟಾಗಿರುತ್ತೆ ಸಾಂಬಾರು, ಟ್ರೈ ಮಾಡಿ ನೋಡಿ ಮನೇಲಿ. ಬರೀ ಎರಡೇ ಸ್ಟೆಪ್ಪು ಈ ಸಾಂಬಾರು ಮಾಡೋಕ್ಕೆ. ಒಂದು ಬೆಂಡೆಕಾಯಿನ ಚೆನ್ನಾಗಿ ಹುರಿದಿಟ್ಕೊಬೇಕು, ಅದಾದಮೇಲೆ ಮಸಾಲ ರೆಡಿ ಮಾಡಿ ಬೆಂಡೆಕಾಯಿ ಹಾಕಬೇಕು ಅಷ್ಟೇ. ಸೊ ನೆಕ್ಸ್ಟು ಮಸಾಲ ರೆಡಿ ಮಾಡಿರೋದನ್ನ ಕುದಿಸಿ ಸ್ವಲ್ಪ ತೆಗೆದ್ರೆ ಸಾಂಬಾರು ರೆಡಿ ಆಗುತ್ತೆ. ಆಮೇಲೆ ನಾನು ಇದಕ್ಕೆ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ, ಒಂದು ಮೂರು ಸ್ಪೂನ್ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಮತ್ತು ಸಾಂಬಾರು ಪೌಡರು, ಸ್ವಲ್ಪ ಹುಣಸೆಹಣ್ಣು, ಒಂದು ಚಿಕ್ಕ ಸ್ವಲ್ಪ ಹಾಕ್ಬಿಟ್ಟು ಹುಣಸೆಹಣ್ಣ ಇದನ್ನು ರುಬ್ಕೊಂಡು ಬನ್ನಿ ಫಸ್ಟು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಸೊ ಅದು ನೀಟಾಗಿ ಪೇಸ್ಟ್ ಆಗಿದೆ. ನಾನು ರುಬ್ಬೇಕಾದ್ರೆ ಒಂದು ಚೂರು ಚೂರೇ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೆ. ಸೊ ಇದು ರುಬ್ಬಿದ ತಕ್ಷಣ ಇದಕ್ಕೆ ನಾನು ಒಂದು ಟೊಮೆಟೊನ ಹಾಕ್ತಾಯಿದ್ದೀನಿ. ಸೊ ಯಾಕೆ ಅದ್ರ ಜೊತೆಗೆ ಹಾಕ್ತಿಲ್ಲ ಅಂದರೆ ಟೊಮೆಟೊ ಬೇಗ ಪೇಸ್ಟ್ ಆಗಿಬಿಡುತ್ತೆ ಅಂತ. ಕಾಯಿ ಸ್ವಲ್ಪ ಜಾಸ್ತಿ ಪೇಸ್ಟ್ ಆಗಬೇಕಲ್ವ, ಸೊ ಅದಕ್ಕೇ ಟೊಮೆಟೊನ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಅದೇ ನೀವು ಬೆಂಡೆಕಾಯಿ ಹುರಿದಿರೋ ಬಾಣಲಿಗೆನೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ, ಕರಿಬೇವು ಮತ್ತು ಸ್ವಲ್ಪ ಒಂದೆರಡು ಕಾಳಷ್ಟು ಬೆಳ್ಳುಳ್ಳಿನ ಹಾಕಿ ನಾನು ಇದಕ್ಕೆ ಹಿಂಗೆ ಹಾಕ್ತಾಯಿದ್ದೀನಿ. ಯಾವುದೇ ಸಾಂಬಾರಿಗೆ ಹಿಂಗೆ ಹಾಕಿದ್ರೆ ಸೂಪರ್ ಟೇಸ್ಟಾಗಿರುತ್ತೆ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ ನಾನು. ಸೊ ಇದಾದಮೇಲೆ ಇದಕ್ಕೆ ಸ್ವಲ್ಪ ಬೆಂಡೆಕಾಯಿ ಹಾಕಿ ಇದಕ್ಕೆ ಮಸಾಲೆನ ಹಾಕಿ ಚೆನ್ನಾಗಿ ಇದನ್ನು ಕುದಿಯೋಕ್ಕೆ ಬಿಡಿ. ಮಸಾಲ ಸಾಂಬಾರು ಅಂದರೆ ಬೆಂಡೆಕಾಯಿ ಮಸಾಲ ಸಾಂಬಾರು. ನಿಮಗೆ ಜಾಸ್ತಿ ನೀರು ಬೇಕಂದರೆ, ಅಂದರೆ ತುಂಬ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡ್ಕೊಬೇಕು. ಇಲ್ಲ ಅಂದರೆ ನೀವು ಗಟ್ಟಿ ಇರಬೇಕು ಅಂದರೆ ಇದಕ್ಕೆ ಸ್ವಲ್ಪ ಒಂದು ಚೂರು ನೀರು ಹಾಕ್ಕೊಬೇಕಷ್ಟೆ. ಮಿಕ್ಸಿಲಿರೋ ನೀರನ್ನೇ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಸಾಂಬಾರು ರೆಡಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.